ಪಾಕಿಸ್ತಾನದ ಜನರ ಮನಸ್ಸಲ್ಲಿ ಬಂದಾಗ ಇವತ್ತು ಇಲ್ಲಿ ಇದೇ ದೇಶದ ಅನ್ನ ಉಂಡಂತವ್ರು, ಇದೇ ದೇಶದಲ್ಲಿ ನೆಲೆ ಊರಿ ಇಲ್ಲಿ ಆಶ್ರಯ ಪಡೆದಂಥವ್ರು ಇವತ್ತು ಪಾಕಿಸ್ತಾನದ ಪರವಾಗಿ ಘೋಷಣೆ ಮಾಡುವಂಥದ್ದಿಲ್ಲ, ಇದು ದೇಶದ್ರೋಹದ ಮಹಾ ಅಪರಾಧ ಅಂತ ನಾನು ಹೇಳ್ತೀನಿ. ಅದಕ್ಕಾಗಿ ತಕ್ಷಣ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಕಾಂಗ್ರೆಸ್ನ ಎಲ್ಲ ನಾಯಕರು ಇದನ್ನ ಖಂಡಿಸಬೇಕು. ಅಷ್ಟೇ ಅಲ್ಲ, ಮುಖ್ಯಮಂತ್ರಿಗೆ ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೇನೆ, ಇಮಿಡಿಯೇಟ್ಲಿ ಯಾರು ಆ ಘೋಷಣೆ ಕೂಗಿದ್ದಾರೆ, ಎಲ್ಲ ರೆಕಾರ್ಡ್ ಆಗಿದೆ, ಆ ವ್ಯಕ್ತಿಗಳು ಯಾರು ಅನ್ನೋದು ರೆಕಾರ್ಡ್ ಆಗಿದೆ, ಅವ್ರನ್ನ ಅರೆಸ್ಟ್ ಮಾಡ್ಬೇಕು. ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿ ಎಲ್ಲಾ ರೀತಿ ಕಾನೂನು ಕ್ರಮವನ್ನು ಕೈಗೊಂಡು ಅವರಿಗೆ ಶಿಕ್ಷೆ ಕೊಡುವಂಥದ್ದು ಆದಾಗ ಮಾತ್ರ ನೀವು ನಿಜವಾಗಿ ಇವತ್ತು ರಾಜ್ಯ ಸರ್ಕಾರ ಅಸ್ತಿತ್ವ ಇದೆ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಇನ್ನೂ ಹೆಚ್ಚು ಕ್ರಿಯೇಟ್ ಆಗ್ತದೆ. ಇದರಿಂದ ಇವತ್ತು ರಾಜ್ಯದಲ್ಲಿ ಒಂದ್ ರೀತಿ ಸಂಘರ್ಷದ ವಾತಾವರಣ ಚಾಲು ಆಗ್ತದೆ. ಇದಕ್ಕೆ ಏನಾದ್ರು ಜವಾಬ್ದಾರಿ ಮುಂದೆ ಏನಾದ್ರು ಅನಾಹುತ ಆದ್ರೆ ಜವಾಬ್ದಾರಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆಗ್ತಾರೆ. ಮತ್ತೆ ಅವ್ರನ್ನ ಡಿಪೆಂಡ್ ಮಾಡುವಂತ ಮನಸ್ಥಿತಿ ಬಿಡ್ರಿ ಅಂತ ನಾವು ಒತ್ತಾಯ ಮಾಡ್ತೀವಿ.
ಸರ್, ಈಗ ಸಮರ್ಥ.